ಇತಿಹಾಸದಲ್ಲಿ ಎಷ್ಟೆಲ್ಲ ಆಕ್ರಮಣಗಳು ಮಾಡಿದ್ವು, ಎಷ್ಟೆಲ್ಲ ನಲಗಿಸೋದಿಕ್ಕೆ, ಬೇರು ಸಮೇತ ಕಿತ್ತೆಸೆಯೋದಿಕ್ಕೆ ಪ್ರಯತ್ನಗಳು ನಡೆದವು, ಅವೆಲ್ಲವನ್ನ ಮೆಟ್ಟಿ ನಿಂತಿದೆ ನನ್ನ ಹಿಂದೂ ಧರ್ಮ. ಜಗತ್ತಿನ ಯಾವುದೇ ಧರ್ಮದಲ್ಲಿ ಪ್ರಶ್ನಿಸೋದಿಕ್ಕೆ ಅವಕಾಶವಿಲ್ಲ, ಆದರೆ ನನ್ನ ಧರ್ಮದಲ್ಲಿ ಉಂಟು. ನನ್ನ ಧರ್ಮದ ಒಂದು ವಿಶೇಷ ಶಕ್ತಿ ಏನು ಅಂದ್ರೆ, ದೇವರನ್ನ ನನಗಿಷ್ಟ ಬಂದ ರೂಪದಲ್ಲಿ ನಾನು ಆರಾಧಿಸಬಹುದು, ಅದಕ್ಕೆ ನನಗೆ ಸ್ವಾತಂತ್ರ್ಯ ಇದೆ. ನಿರಾಕಾರ ಪರಬ್ರಹ್ಮನಿಂದ ಹಿಡಿದು ಬೀದಿಯಲ್ಲಿ ಬಿದ್ದಿರುವ ಕಲ್ಲನ್ನ ತಂದು ಮನೆಗೆ ಇಟ್ಟು ಅದಕ್ಕೆ ದೈವತ್ವವನ್ನ ಆರೋಪಿಸಿ ಪೂಜಿಸುವ ಅವಕಾಶ ನನ್ನ ಧರ್ಮದಲ್ಲಿ ಮಾತ್ರ ಇದೆ. ನನ್ನ ಹಿಂದೂ ಧರ್ಮವು ಜಗತ್ತಿಗೆ ನೀಡಿದ ಬಹುದೊಡ್ಡ ಕಾಣಿಕೆ ಅಂದ್ರೆ ಯೋಗ. ಹಿಂದೂ ಧರ್ಮ ನಿಂತ ನೀರಲ್ಲ, ಸದಾ ಹರಿಯುವ ಮಹಾನ್ ನದಿ.